ವೇಟ್ ಆಮೇಲೆ ಕೊಡ್ತಾರೆ. ಬೇಡ, ಟೈಮ್ ಆಯ್ತು, ಆಮೇಲೆ ಆಗಲ್ಲ.
ಏ ಸುಂದರ, ನಮ್ಗೆ ಹೀಗೆ ಬೇಕು.
ವಿಜಯಗಂಡಿಗೆ ಹಾಕೋಣ.
ಇಟ್ಕೊಂಡಿದ್ದಿ. ಸ್ವಲ್ಪ ಸೈಡ್ ಬಾ ಸರ್. ಸೈಡಿ ಬಾ ಅಣ್ಣ, ಸೈಡಿ ಬಾ ಅಣ್ಣ, ಸ್ವಲ್ಪ ಸೈಡಿ ಬಾ, ಸೈಡಿ ಬಾ.
ವಾಸೋಣ.
Okay sir.
ಹಂಗೆ ಇರಿ, ಹಂಗೆ ಇರಿ ಅಣ್ಣ.
Okay, done.
Ravi ಅಂತ ಹೇಳಿ, ಇವಾಗ ಶಾಸಕರಾಗ್ಲಿ, ನಮ್ಮ ಮಾವರಾಗ್ಲಿ, ನಾಗರಾಜ್ ಎಂ ಏನಾಗ್ಲಿ, ಕೋವಿಡ್ ಟೈಮಿಂದ ಭಾಳಷ್ಟು ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರೆ. ಮನೆ ಮನೆಗೂ ರೀಚ್ ಆಗಿ ಭಾಳ ಸಹಾಯ ಮಾಡಿದ್ದಾರೆ. ತುಂಬ ಆಗ್ಲಿಂದ ನಮ್ಮ ಏನು ಶಾಸಕರು ಹಾಕಿದ ಒಂದು ದಾರಿಯಲ್ಲಿ ನಮ್ಮ ಮಾವ ನಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ ನಮ್ಮ ಶಾಸಕರು ಗುರುತಿಸಿ ನಮ್ಮ ಮಾವರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದೇ ರೀತಿ ಏನು ಮುಂದೆ ಯಾವುದೇ ಒಂದು ಡೆವಲಪ್ಮೆಂಟ್ಸ್ ಆಗಲಿ, ಪ್ರತಿಯೊಂದು ನಮ್ಮ ಮಾವರು ತುಂಬ ಚೆನ್ನಾಗಿ ಮಾಡ್ತಾರೆ. ಇದೇ ನಂಬಿಕೆನ ಆಗಲಿ ಮೊದಲಿಂದಾನೆ ಈ ಬೂದಾಳ್ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ರು ಕೂಡ ಭಾಳಷ್ಟು ಕೆಲಸಗಳು ಮಾಡಿದ್ದಾರೆ. ಅದೇ ರೀತಿ ಇವಾಗ ಮುಂದೆನೂ ಕೂಡ ಕೆಲಸಗಳು ಮಾಡ್ತಾರೆ ಅಂತ ನಮಗೆ ತುಂಬ ಭರವಸೆ ಇದೆ, ನಂಬಿಕೆ ಇದೆ. ನೀವೇ ನೋಡ್ತಿದ್ದೀರಾ, ಜನಗಳು ತುಂಬ ಮೆಚ್ಚಿ ಈ ಒಂದು ಸ್ಥಾನಕ್ಕೆ ಬಂದಿದ್ದಾರೆ. ನಮ್ಮ ಮಾವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ನಮ್ಗೆ ಖಂಡಿತ ಹೌದು, ಶಾಸಕರು ಅವರಿಂದನೇ ನಮಗೆ ನಮ್ಮ ಮಾವಗೆ ಒಂದು ಪೊಸಿಷನ್ ಸಿಕ್ಕಿರೋದು.
2 ವರ್ಷದಿಂದ ಯಾವುದೇ
ಯಾವುದೇ ಥರ ಪೊಸಿಷನ್ನ ಎಕ್ಸ್ಪೆಕ್ಟ್ ಮಾಡ್ದಿರಾ ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ತುಂಬಾನೇ ಕೆಲಸ ನಮ್ಮ ಮಾವ ಮಾಡಿದ್ದಾರೆ. ಶಾಸಕರು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ ಎಲ್ಲ ಪ್ರತಿಯೊಂದು ಜಾಗದಲ್ಲೂ ಕೂಡ ಕೆಲಸ ಮಾಡ್ಕೊಂಡು ಬರ್ತಾ ಶಾಸಕರು ಕೂಡ ಮೆಚ್ಚಿ ನಮ್ಮ ಮಾವಗೆ ಕೊಟ್ಟಿರೋಂಥ ಒಂದು ಸ್ಥಾನ ಇದು. ಈ ಸ್ಥಾನ ನಮ್ಮ ಖಂಡಿತ ನಮ್ಮ ಮಾವರು ನಾವು ಉಳಿಸ್ಕೊಂಡು ಹೋಗ್ತಾರೆ. ರವಿ ಅಂತ ಹೇಳಿ.
Okay, super.
5 ವರ್ಷ ಪಂಚಾಯತಿಲಿ ಅಧ್ಯಕ್ಷರಾಗಿದ್ದೆ. ಅಲ್ಲಿನವರೆಗೂ ಜನಸೇವೆ ಮಾಡ್ಕೊಂಡ್ಬಂದ್ರು. MLA Srinivas ಅವರು ನಮ್ಮ ಪರ ನಿಂತು ಎಲ್ಲರೂ ಜನಗಳು, ಲೀಡ್ರುಗಳು, ಮೆಂಬರ್ ಆಗಲಿ, ಜನಗಳಾಗಲಿ ಎಲ್ಲರೂ ನಿಂತು ನಮಗೆ ಸಹಕಾರ ನೀಡಿದ್ದಾರೆ. ಎಲ್ಲರಿಂದನೂ ನಮ್ಮ ಮನೆಯವರು ಇದುವರೆಗೂ ನಡ್ಕೊಂಬಂದಿದ್ದಾರೆ. ಮನೇಲಿ ನಾವು ಬಂದವರಿಗೆ ಸಹಕರಿಸ್ತೀವಿ, ನಮ್ಮ ಮನೆಯವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಚುನಾವಣೆಯಲ್ಲಿ ಅದ್ದೂರ
ಶಾಸಕರು ಇದು 2.5 ವರ್ಷದಿಂದ ನಮ್ಮ ಮನೆಯವರು ಇನ್ನು ZP ಜಿಲ್ಲಾ ಪಂಚಾಯತಿ ಕೊಡ್ತೀವಿ ಅಂದ್ಕೊಂಡಿದ್ರು, ಇನ್ನೂ ಬರಲಿಲ್ಲ ಅಂತ MLA ಅವರು ಒಂದು ಲೀಡರ್ಗಳು ಎಲ್ಲರೂ ಸೇರಿ ನಮಗೆ ಸಹಕಾರ ನೀಡಿದ್ದಾರೆ.
ಏನ್ ಹೇಳಕ್ ಬಯಸ್ತೀರಾ ಮೇಡಮ್? ಇನ್ನು ಅಭಿವೃದ್ಧಿ ನಿಮ್ಮ ನಂಬಿಕೆ ಮತ್ತೆ ನೀವು ದಿನ ಅವರ ಒಡನಾಟ ಇದೆ.
ಇಲ್ಲ ಸರ್, ನಮ್ಮ ಮನೆಯವರು ಎಲ್ರಿಗೂ ನಿಂತು ಸಹಕಾರ ಮಾಡೇ ಮಾಡ್ತಾರೆ, ಮಾಡ್ತೀವಿ. ಇನ್ನು ಮುಂದೆ ಚೆನ್ನಾಗಿ ಅಭಿವೃದ್ಧಿ ಆಗಂಗೆ ಮಾಡ್ತೀವಿ.
ನಿಮ್ಮ ಹೆಸರು ಮೇಡಮ್?
ಜಲಜಾಕ್ಷಿ.
ಓಕೆ.
ಇವತ್ತು ನನಗಂತೂ ಪ್ಲಾನಿಂಗ್ ಅಥಾರಿಟಿ ಅಧ್ಯಕ್ಷ ಆಗಿರೋದಕ್ಕೆ ತುಂಬ ಸಂತೋಷ ಆಗ್ತೈತೆ ಇವತ್ತು. ಯಾಕೆ ಅಂದರೆ ನಮ್ಮ ಜನಪ್ರಿಯ ಶಾಸಕರು ನೆಲಮಂಗಲ ತಾಲೂಕಲ್ಲಿ ಅಷ್ಟು 1150 ಕೋಟಿಗಿಂತ ಹೆಚ್ಚಿನಾಗಿ ಅಭಿವೃದ್ಧಿ ಮಾಡಿ ಇವತ್ತು ನಮ್ಮ ಸಾಹೇಬರು ನನಗೆ ನಂಬಿಕೆ ಮೇಲೆ ನಮ್ಮನ್ನು ಅಧ್ಯಕ್ಷನ್ ಮಾಡಿದ್ದಾರೆ. ಖಂಡಿತವಾಗ್ಲೂ ನಾವು ಪ್ಲಾನಿಂಗ್ ಅಥಾರಿಟಿಲಿ ಒಳ್ಳೆ ಕೆಲಸ ಮಾಡಬೇಕು ಅಂತ ಅನ್ನೋದೇ ನನ್ನ ಗುರಿ. ನಾನು ಸಹ ಗ್ರಾಮ ಪಂಚಾಯತಿಯಲ್ಲಿ 5 ವರ್ಷ ಕೆಲಸ ಮಾಡ್ಕೊಂಬಂದಿದ್ದೀನಿ ಮತ್ತು ಒಕ್ಕಲಿಗರ ಸಂಘದಲ್ಲೂ ಕೆಲಸ ಮಾಡ್ಕೊಂಬಂದಿದ್ದೀನಿ. ಖಂಡಿತವಾಗ್ಲೂ ನಾನು ನೆಲಮಂಗಲ ತಾಲೂಕಲ್ಲಿ ಜನತೆಗೆ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತು ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಲೀಡರ್ಗಳಿಗೂ, ನೆಲಮಂಗಲ ಜನತೆಗೂ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಒಳ್ಳೆ ಕೆಲಸ ಮಾಡಬೇಕು ಅಂತ ಬಂದಿದ್ದೀನಿ, ಖಂಡಿತವಾಗ್ಲೂ ಒಳ್ಳೆ ಕೆಲಸ.
ಜಿಲ್ಲಾ ಪಂಚಾಯತಿ ರೇಸಲ್ಲಿದ್ದವರು ಇವತ್ತು NDA ಅಧ್ಯಕ್ಷರಾಗಿದ್ದೀರಾ, ಏನು ಇದು ಧನ್ಯವಾದ ಹೇಳಕ್ ಬಯಸ್ತೀರಾ?
ಖಂಡಿತವಾಗಲೂ ನಮ್ಮ ಶಾಸಕರ ಅವರ ಒಂದು ಒಳ್ಳೆತನದ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಒಂದು ವಿಶ್ವಾಸದಲ್ಲಿ ನಮ್ಮ ಶಾಸಕರು ನನಗೆ ಕೊಟ್ಟಿದ್ದಾರೆ. ಅವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತೀನಿ. ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತೀನಿ. ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆನ ನಾನು ಯಾವತ್ತೂ ಕಳ್ಕೊಳಲ್ಲ. ನಾನು ಅವ್ರ ಪರವಾಗಿ ಒಂದು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಕಾಂಗ್ರೆಸ್ ಅಧ್ಯಕ್ಷನಾಗಿ ಇವತ್ತು ನನಗೆ ನಂಬಿಕೆ ಇಟ್ಟು ಮಾಡಿರೋದ್ರಿಂದ ನಾನು ಯಾವತ್ತೂ ಇದರಲ್ಲ ಒಂದು ಮಾದರಿಯಾಗಿ ಮಾಡಬೇಕು ಅನ್ನೋದೇ ನನ್ನ ಆಸೆ. ಒಂದು ಮಾದರಿಯಾಗಿ ಮಾಡೇ ಮಾಡ್ತೀನಿ. ಯಾವುದು CA ಜಾಗಗಳು ಇರ್ಬೋದು, ಒಂದು ಇದ್ರ ಜಾಗ ಯಾವುದೇ ಇದ್ರೂ ಒಂದು ಅಧಿಕಾರಿಗಳ ಹತ್ರ ಮೀಟಿಂಗ್ ಮಾಡಿ ಒಂದು ಒಳ್ಳೆ ಸಭೆಯನ್ನು ಮಾಡಿ ನಾನು ಅದನ್ನ ಕ್ರಮ ತಗೊಂಡು ಏನು ಮಾಡಬೇಕು ಅಂತ ನಾನು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಕ್ಕೆ ನಾನು ಇಷ್ಟ. ಕಾಂಗ್ರೆಸ್ ಆಗಿರಲಿ, JDS ಆಗಿರಲಿ, ನಾನು ಅವತ್ತಿನಿಂದ ಒಂದು ಒಳ್ಳೆ ವಿಶ್ವಾಸದಲ್ಲಿದ್ದೀನಿ. ನಾನು ಎಲ್ಲರ ಜೊತೆನೂ ವಿಶ್ವಾಸದಾಗ ಚೆನ್ನಾಗಿದ್ದೀನಿ. ಅದರಿಂದ ನನಗೆಲ್ಲರೂ ಬಂದು ವಿಶ್ ಮಾಡ್ತಾರೆ. ಅವ್ರಿಗೂ ಕೂಡ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
Okay sir.
ನನ್ನ ಹೆಸರು ವೆಂಕಟೇಶ್ ಅಂತ, ಭಿನ್ನಮಂಗಲ. ನಾನು ಈ ಒಂದು ಯೋಜನಾ ಪ್ರಾಧಿಕಾರದ ಸದಸ್ಯನಾಗಿ ಆಯ್ಕೆಯಾಗಿದ್ದೇನೆ. ಮೊದಲನೇದಾಗಿ ನಮ್ಮ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್. ಶ್ರೀನಿವಾಸರವರಿಗೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಆಮೇಲೆ ಈಗ ಈ ಹಿಂದೆ ನಮ್ಮ ನಾರಾಯಣಗೌಡರು ಹಾಗೂ ವಾಸಣ್ಣವರು ಇವರೆಲ್ಲ ಈ ಒಂದು ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಿದರು. ಅವರು ಸಹ ಒಂದು ಉತ್ತಮವಾದ ಸೇವೆ ಸಲ್ಲಿಸಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬಲ ಕೊಟ್ಟಿದ್ದಾರೆ. ನಮ್ಮ ಶಾಸಕರು ಸಹ ಉತ್ತಮ ಹೆಸರು ಬರುವಂತೆ ಮಾಡಿದ್ದಾರೆ. ಅದೇ ರೀತಿ ನಾವು ಸಹ ಈಗ ಅಧ್ಯಕ್ಷರಾಗಿ MK ನಾಗರಾಜ್ರವರು ಬಂದಿದ್ದಾರೆ. ಅವರು ಸಹ ಉತ್ತಮ ರಾಜಕೀಯ ಅನುಭವ ಇರುವಂಥವರು. ಅವರ ಸನಿಹದಲ್ಲಿ ನಾವೆಲ್ಲ ಅವ್ರ ಜೊತೆಗೂಡಿ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿ ಕಾಂಗ್ರೆಸ್ ಪಕ್ಷ ಮುಂದೆ ಜಯಗಳಿಸಬೇಕು. ಅದೇ ರೀತಿ ನಮ್ಮ ಶಾಸಕರು ಇದೇ ಕ್ಷೇತ್ರದಲ್ಲಿ ಮುಂದಿನ MLA ಸಹ ಆಗಬೇಕು, ಮಂತ್ರಿಗಳು ಸಹ ಆಗಬೇಕು ಅಂತ ನಮ್ಮೆಲ್ಲರ ಆಶಯ.
ಏನು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯನವರು, DK Shivakumar sir, ಆಮೇಲೆ MLC ರವಿಯಣ್ಣರವರು, ಇವರೆಲ್ಲರ ಸಹಕಾರ ನಮ್ಮ ಕ್ಷೇತ್ರದ ಮೇಲೆ ಇರೋದರಿಂದ ನಮ್ಮ ಶಾಸಕರು ಸಹ ಒಂದು ಒಳ್ಳೆಯ ಹೆಸರಿದೆ. ಅವರು ಸಹ ಒಂದೇ ಒಳ್ಳೆಯ ಕಾರ್ಯಗಳನ್ನು ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಉತ್ತಮ ಒಂದು ನೆಲಮಂಗಲವನ್ನು ಅಭಿವೃದ್ಧಿಪಡಿಸಲು ಅವರು ಸಾಹಸ ಪಡ್ತಾ ಇದ್ದಾರೆ. ಅವರಿಗೆ ನಾವು ಈ ಒಂದು ಸಂಸ್ಥೆ ಮುಖಾಂತರ ನಮ್ಮ ಏನು ಈಗ ಹೊಸದ ನೂತನವಾಗಿ ಆಯ್ಕೆ ಇದ್ದೀವಿ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ನಾವೆಲ್ಲರೂ ಒಂದು ಅವರಿಗೆ ಸಪೋರ್ಟ್ ಮಾಡೋ ಮೂಲಕ ಅವರಿಗೆ ಹೆಚ್ಚಿನ ಕೆಲಸಗಳನ್ನು ಮಾಡಲು ನಾವು ಈ ಒಂದು ತಾಲೂಕಿನಲ್ಲಿ ನಾವು ಅವ್ರಿಗೆ ಸಹಕಾರ ಕೊಡಬೇಕು ಅಂತ ನಾವು ಪಣ ತೊಟ್ಟಿದ್ದೇವೆ. ಅದೇ ರೀತಿ ಮಾಡ್ತೇವೆ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಈ ಒಂದು ನಮ್ಮ ಆಯ್ಕೆಗೆ ಎಲ್ಲರೂ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಬೆಳಿಗ್ಗೆಯಿಂದ ಇಲ್ಲಿನವರೆಗೂ ನಮಗೆಲ್ಲರೂ ಬಂದು ಆಶೀರ್ವಾದ ಮಾಡಿ ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ನಮಗೆ ಈ ಒಂದು ಇವತ್ತಿನ ಒಂದು ಸಭೆಯ ಸಮಾರಂಭ ನೋಡಿ ಹೆಚ್ಚಿನ ಕೆಲಸಗಳನ್ನು ನಾವು ಮಾಡಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ನೆಲಮಂಗಲ ಕ್ಷೇತ್ರಕ್ಕೆ ಹಾಗೂ ನಮ್ಮ ಶಾಸಕರಿಗೆ ಒಳ್ಳೆಯ ಹೆಸರು ಬರುವಂತೆ ನಾವು ನಡೆದುಕೊಳ್ಳಬೇಕು ಅನ್ನೋದೇ ನಮ್ಮ ಆಶಯವಾಗಿದೆ. ಆದ್ದರಿಂದ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಇಲ್ಲಿ ಆಗಮಿಸಿದ್ದೀರಾ ಎಲ್ಲರಿಗೂ.
ಸರ್, ಈಗ ಮೂಲ ಕಾಂಗ್ರೆಸ್ಸಿಗ.
ಅದು ಆ ರೀತಿ ಏನಿಲ್ಲ. ನಮ್ಮ ಶಾಸಕರು ಏನು ಅಂತಂದರೆ ಅವ್ರ ಮನಸ್ಸಲ್ಲಿ ಇರುತ್ತೆ, ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರ ಕೈಲಿ ಕೆಲಸ ಮಾಡಿಸ್ಬೇಕು, ಯಾರು ಹೇಗೆ ಹೇಗೆ ನಡ್ಕೋತಾ ಇದ್ದಾರೆ, ಅದನ್ನೆಲ್ಲ ನೋಡಿಕೊಂಡು ಅವ್ರ ಕೆಲಸಗಳು ಮಾಡ್ತಾರೆ. ಯಾಕೆಂದರೆ ಎಲ್ಲೋ ಇದ್ಕೊಂಡು ನನಗೆ ಕೊಡಲಿಲ್ಲ, ನನಗೆ ಕೊಡಲಿಲ್ಲ ಅನ್ನೋದಲ್ಲ. ಬಟ್ ಇದೊಂದು ಏನಂದರೆ ಒಂದು ಕ್ರಿಕೆಟ್ ತಂಡ ಇದ್ದಂಗೆ, ಅವನು ಔಟ್ ಆದರೆ ಸಾಕು, ಇವನು ಔಟ್ ಆದರೆ ಸಾಕು ಅನ್ನೋ ಒಂದು ಭಾವನೆ ಎಲ್ಲರಿಗೂ ಇದ್ದೇ ಇರ್ತದೆ. ಬಟ್ ಟೀಮ್ ಎಲ್ಲ ಒಂದೇ, ಯಾರೂ ಹೊರಗಡೆ ಹೋಗಲ್ಲ, ಯಾರೂ ಬೇಜಾರು ಮಾಡ್ಕೊಳ್ಳಲ್ಲ. ಈ ಒಂದು ಸಮಯ ಸ್ವಲ್ಪ ದಿನ ಇದು ಮಾಡ್ತಾರೆ. ನಾವು ಅವ್ರ ಜೊತೆಯಲ್ಲಿ ವಿಶ್ವಾಸದಲ್ಲಿ ನಡ್ಕೋತೀವಿ. ಅವ್ರ ಕೆಲಸಗಳು ಏನೇ ಇರಲಿ, ನಮ್ಮ ಕೆಲಸಗಳು ಏನೇ ಇರಲಿ, ಎಲ್ಲರೂ ಒಟ್ಟಿಗೆ ಸೇರಿ ಮಾಡೋದ್ರಿಂದ ಅವ್ರು ಯಾವತ್ತೂ ಬೇಜಾರು ಮಾಡ್ಕೊಳಲ್ಲ. ಯಾವತ್ತೋ ಒಂದಿನ ಸುಮ್ಮನೆ ಬೇರೆ ಯಾರೋ ಮಾತಾಡ್ಬೋದು, ಇನ್ನೊಬ್ಬರ ಹೆಸರು ಹೇಳಿ ಮಾತಾಡ್ತಾರೆ ಅಷ್ಟೇ. ಅದು ನಿಜವಾದ ಯಾರೂ ಇಲ್ಲಿ ಬೇಜಾರು ಮಾಡ್ಕೊಂಡಿರುವಂಥವ್ರು ಯಾರೂ ಇಲ್ಲ.
Okay sir.
Okay.